ಪ್ರೇಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ. FMCಯ movie preview with distributor in association with Real Markera. ಆಶ್ಚರ್ಯ ಆಗ್ಬೋದು, distributor ಅಂದರೆ ವಿತರಕರು ಇವತ್ತು ನಮ್ಮ ಜೊತೆಗೆ ಮಾತಾಡ್ತಾ ಇದ್ದಾರೆ ಅಂತ. ವಿತರಣೆ ಅನ್ನೋದು ತುಂಬ ಕಷ್ಟದ ಕೆಲಸ. ಅದನ್ನು ಇಷ್ಟಪಟ್ಟು ಮಾಡ್ತಾ ಇರೋರು ನಮ್ಮ ಜೊತೆಗಿರೋ ದಿಲೀಪ್ ಕುಮಾರ್ ಅವರು. ನೋಡಿ, ಒಂದು cinema ತಯಾರಾದಾಗ ಈ ಸಿನಿಮಾದ ನಿರ್ದೇಶಕರಾಗಿರ್ಬೋದು, ಪ್ರೊಡ್ಯೂಸರ್ಗಳಾಗಿದ್ದು, ಅವರು ಈ ವಿತರಕರನ್ನ ಸಂಪರ್ಕ ಮಾಡಿ ತಮ್ಮ ಸಿನಿಮಾವನ್ನ ವಿತರಣೆ ಮಾಡುವಂತೆ ಕೇಳ್ಕೊಳ್ತಾರೆ. ಇಲ್ಲಿ ಆಶ್ಚರ್ಯ ಏನಂದ್ರೆ, ವಿತರಕರು cinema ಮಾಡಿದವರ ಹತ್ರ ಹೋಗಿ ಈ ಸಿನಿಮಾವನ್ನ ಮತ್ತು ಮರು ಬಿಡುಗಡೆ ಮಾಡೋಣ ಅಂತ ಕೇಳ್ಕೊಂಡಿದ್ದಾರೆ. ಅಂದ್ರೆ ಅವರಿಗೆ ಸಿನಿಮಾದ ಮೇಲಿರುವಂತ ಪ್ರೀತಿ ಎಷ್ಟು ಅಂತ ಗೊತ್ತಾಗುತ್ತೆ. ಅದರ ಜೊತೆಗೆ ಅದರಲ್ಲಿರುವ ಹಲವಾರು ವಿಷಯಗಳನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ Namma Preethiya Ramu ಈ ಸಿನಿಮಾದ ವಿತರಕರಾದಂತಹ ದಿಲೀಪ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಮಾತನಾಡೋಣ. ನಮಸ್ಕಾರ ಸರ್, ನಮ್ಮ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
ನಾನು ಇವರ ಹತ್ರ ಮಾತಾಡುವಾಗ, ನಿರ್ದೇಶಕರ ಹತ್ರ ಮಾತಾಡುವಾಗ ಕೇಳಿದೆ, ಈ ಒಂದು cinema ಮರು ಬಿಡುಗಡೆ ಆಗೋದಕ್ಕೆ ನೀವೇ ಕಾರಣ ಅಂತ. ಇದು ಹೆಂಗೆ ನಿಮ್ಮ ತಲೆಗೆ ಬಂತು ಅಂತ?
ಅದು ಒಂದು ಮೂರ್ನಾಲ್ಕು ಇಶ್ಯೂಸ್ ಇದೆ.
ಹಾ
ಅದು ಯಾಕೆ ತಲೆಗೆ ಬಂತು ಅಂದ್ರೆ, ಒಂದು ದರ್ಶನಿಗಿರೋ ಫ್ಯಾನ್ ಬೆಲ್ಟ್ ಅದು ಅಷ್ಟಿಷ್ಟಲ್ಲ, ಎಲ್ಲ ಯಾವ ನಟರಿಗೂ ಅಷ್ಟೊಂದು ಕ್ರೇಜಿ ಫ್ಯಾನ್ ಇಲ್ಲ.
ಹಾ
ಆ ಒಂದು ದರ್ಶನ್ ಅವರ ಅಭಿಮಾನಿಗಳ ಒಂದು ಇದೆಯಲ್ಲ ವಾಯ್ಸ್, ಅವರು ಮಾಡುವ ಕಮೆಂಟ್ಸು, ಟ್ರೀಟ್ಮೆಂಟು, ಅದು ಯಾವ ಲ್ಯಾಂಗ್ವೇಜಲ್ಲಿ ಇಷ್ಟೊಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಭಾಷೆ ಎಲ್ಲರ ಹತ್ರ ಇದೆ. ಬಟ್ ದರ್ಶನ್ಗೆ ಎಕ್ಸ್ಟ್ರಾಡಿನರಿ ಆಗಿ ಫ್ಯಾನ್ಸ್ ಇದ್ದಾರೆ. ಆ ಫ್ಯಾನ್ಸ್ದೊಂದು ಇದು ನಾನೀಗ ತಮಿಳು, ತೆಲುಗು, ಮಲಯಾಳ ಎಲ್ಲ ನನಗೆ ಗೊತ್ತು.
ಹೌದು ಹೌದು
ಎಲ್ಲ ಎಲ್ಲ ಸೂಪರ್ ಸ್ಟಾರ್ಗಳಿಗೆಲ್ಲ ಎಲ್ಲ ಕ್ಲೋಸ್ ಇದ್ದೀನಿ. ಯಾರು ಎಷ್ಟಿದೆ ಅವ್ರು ಎಲ್ರಿಗಿಂತ ಫ್ಯಾನ್ಸ್ ಇರುತ್ತೆ ಯಾರು ಇವರಿಗೆ. ಅವರೆಲ್ಲ cinema ಬರುವಾಗ ಮಾತ್ರ ಫ್ಯಾನ್ಸ್. ಇದು ಹಂಗಲ್ಲ, ಒಳ್ಳೇದು ಕೆಟ್ಟದ್ದು ಎಲ್ಲದಕ್ಕೂ ಫ್ಯಾನ್ಸ್ಗಳು ಇರೋದು ಆ ದರ್ಶನಿಗೆ ಮಾತ್ರ. ಈ ಅಭಿಮಾನಿನ ಬೆಳೆಸ್ಕೊಂಡ ಒಂದು ಕಲೆ ಅವ್ರ ಹತ್ರ ಇದೆ.
ಹೌದು
ಯಾರು ನಟ ಅನ್ನೋದಕ್ಕಿಂತ ದೊಡ್ಡದಾಗಿ ಒಂದು ಮನುಷ್ಯತ್ವ, ಒಂದು ಮನುಷ್ಯ ಪ್ರೇಮಿ ಅದು ಇದೆ.
ಹ್ಮ್ ಹೌದು ಹೌದು
ಅದನ್ನ ಇಷ್ಟಪಟ್ಟು ನಾನು ಈ cinema ತಗೊಂಡಿದ್ದು. ಇದು ತಗೊಳ್ಳೋ ಕಾರಣ ಒಂದು ಡೈರೆಕ್ಟರ್ sanjay ಅವರೇ, ಬೇರೇನಲ್ಲ.
ಇಲ್ಲ, ಅವರು ಕೂಡ ಹೇಳಿದ್ರು ಸುಮಾರು ಕಷ್ಟಪಟ್ವಿ, ಮತ್ತೆ ವಾಪಸ್ ನಾವು ಅದನ್ನ ರಿಟ್ರೀವ್ ಮಾಡೋಕ್ಕೆ ಅದು ಇದು ಅಂತ ಎಲ್ಲ. ಒಟ್ಟಿನಲ್ಲಿ ಇದೊಂದು cinema ಈಗ ಮರು ಬಿಡುಗಡೆ ಆಗ್ತಾ ಇದೆ, ತುಂಬಾ ಖುಷಿಯ ವಿಷಯ. ಎಲ್ಲೆಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀರಿ ಇದನ್ನ?
ನಾವು ಆಲ್ ಕರ್ನಾಟಕ ಮತ್ತೆ ಹೈದರಾಬಾದ್ ಅಂಡ್ ಸಿಕಂದ್ರಾಬಾದ್ ಇದರಲ್ಲಿ.
ಹ್ಮ್ ಓಕೆ ಓಕೆ
ಅದು ಕನ್ನಡದ ಅಲ್ಲಿ darshan fans ಇದ್ದಾರೆ, ನಂಗೆ ಗೊತ್ತೇ ಇಲ್ಲ. ಹೈದರಾಬಾದ್ ಅವ್ರು ನಾನು ಇಲ್ಲಿ ಬರುವಾಗ ಫೋನಲ್ಲಿ ಮಾಡ್ತಾ ಏನು ನೋಡುವಾಗ ಅಲ್ಲಿ ಹೈದರಾಬಾದ್ ಅವರೇ ಸುಮಾರು ಜನ 2-3 ಥಿಯೇಟರ್ ಕೊಟ್ಟಿದ್ದಾರೆ, ಅಂಜಲಿ ಅಂತೇಳಿ, ಮತ್ತೆ ಪ್ರಸಾದ್ ಮಲ್ಟಿಪ್ಲೆಕ್ಸು. ಸೊ ನನ್ನ ಲೆಕ್ಕದಲ್ಲಿ ಯಾವ ಡೈರೆಕ್ಟ್ ಸಿನಿಮಾನು ಕೂಡ ಅಲ್ಲಿ ರಿಲೀಸ್ ಆಗಲ್ಲ.
ಓಹೋ
ಅಂತ ಜಾಗದಲ್ಲಿ ನಾನು 3 cinema 3 ಥಿಯೇಟರ್ ಕೊಟ್ಟಿದ್ದಾರೆ.
ಓಹೋ
ಈಗೆಲ್ಲ ಪೋಸ್ಟರ್ಸ್ ಇದೆಲ್ಲ ಹೋಗಿದೆ ಅಲ್ಲಿ. ಇವತ್ತಿನ ಡೆಕ್ಕನ್ ಕ್ರಾನಿಕಲ್ ಪೇಪರಲ್ಲಿ ಪಬ್ಲಿಸಿಟಿ ಇದೆ ಹೈದರಾಬಾದ್.
ಓಹೋ
ಸೊ ನನಗೆ ಕರ್ನಾಟಕದಲ್ಲಿ ಹಾಕಿದಕ್ಕಿಂತ ಹೆಮ್ಮೆ ಹೈದರಾಬಾದಲ್ಲಿ ಈ ರೀಮೇಕ್ cinema ನ, ಅದು ಡಬ್ಬಿಂಗ್ cinema, ರೀಮೇಕ್ cinema, ಅಲ್ಲಿ ಬಂದ cinema ಇವರು ಕನ್ನಡದವರಲ್ಲಿ because of Darshan.
cinema ನ. ಹೌದು ಹೌದು.
ದರ್ಶನ್ ಇಲ್ಲ ಅಂತಂದ್ರೆ ಯಾರು ಬರೋದಿಲ್ಲ, ಯಾರು ಇಲ್ಲ ಇದ್ರಲ್ಲಿ, ಸುಮ್ಮನೆ ಅದು ದರ್ಶನೇ ಹೈಲೈಟ್ ಇದರಲ್ಲಿ.
ಈ ಒಂದು cinema ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಂದ್ರೆ distributor ಪಾಯಿಂಟ್ ಆಫ್ ವ್ಯೂ ಇಂದ ಜನ ಯಾಕೆ ನೋಡಬೇಕು ಅನ್ನೋದ್ರ ಬಗ್ಗೆ ನೀವು ಒಂದೆರಡು ಮಾತು ಹೇಳ್ಬೋದಾ?
ಅದು ನೋಡ್ಬೇಕಂದ್ರೆ ಅದಕ್ಕೆ ಈ cinema ಬಂದು ಮಲಯಾಳಂ, ತಮಿಳ್, ತೆಲುಗು ಎಲ್ಲ ಬಂದಿದೆ.
ಹ್ಮ್ ಹ್ಮ್
ಆ ಎಲ್ಲ ಬಂದಿದ್ದು ಇಂಡಿವಿಜುವಲ್ ಆಕ್ಟರ್ಸ್ ಇದರಲ್ಲೆಲ್ಲ ಮಾಡಿದೆಲ್ಲ ಅವರ ಇದೆ. ಅಂದ್ರೆ ಈ cinema ದಲ್ಲಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ಗಂಟ ದರ್ಶನ, ಅವನ ಕಾಲ್ ಬೆರಳಿನಿಂದ ತುದಿ ಹೇರ್ ಗಂಟ ಇದರಲ್ಲಿ ಅಷ್ಟು ಕ್ಯಾಮ್ರಾ ಫೋಕಸ್ ಆಗಿ ಯಾವ cinema ದಲ್ಲಿ ಇಟ್ಟಿಲ್ಲ.
ಓಕೆ ಓಕೆ ಓಕೆ
ಕ್ಯಾಮ್ರಾ ಎಲ್ಲ ಅವ್ರ ಮುಖಕ್ಕೆ ಇಟ್ಟಿದ್ದಾರೆ. ಅಷ್ಟು ಕ್ಲಾರಿಟಿ ಆಗಿ ನಿಮಗೆ ಇದರಲ್ಲಿ ದರ್ಶನ ಡೈರೆಕ್ಟ್ ನೋಡ್ಬೇಕಾಗಿಲ್ಲ, ಆ ಈ cinema ನೋಡಿದ್ರೆ ಸಾಕು.
ಓಹೋ
ಅಷ್ಟು ಅವರ ಪ್ರತಿ ಬಾಡಿ ವ್ಯೂಸ್, ಬಾಡಿ ಲ್ಯಾಂಗ್ವೇಜ್ ಈ cinema ದಲ್ಲಿ ಇದೆ. ಅದು ಎಲ್ಲ ಈ ನಾಲ್ಕು ಭಾಷೆಯಲ್ಲಿ ಮಾಡಿದ್ರಲ್ಲಿ ಬೆಸ್ಟ್ ಆಕ್ಟಿಂಗ್ ಮಾಡಿ ದರ್ಶನ್ ಇದರಲ್ಲಿ.
ಓಹೋ ಹೋ
ಅದು ಈ ಡೈರೆಕ್ಟರ್ ಟೀಮ್ ಅವ್ರದ್ದು ವರ್ಕ್ ಶೆಡ್ಯೂಲ್ ಬಹಳ ಚೆನ್ನಾಗಿತ್ತು.
ಓಹೋ ಹೋ
ಅದೊಂದು ಕಾರಣ. ಇನ್ನೊಂದು ಕಾರಣ ದರ್ಶನಿಗಿರೋ ಫ್ಯಾನ್ಸು. ಇನ್ನೊಂದು ಕಾರಣ ಏನಂತಂದ್ರೆ ದರ್ಶನ್ ಅಜ್ಜಿ ಊರು ನನ್ನೂರೇ, ನನ್ನೂರಲ್ಲೇ ದರ್ಶನ್ ಹುಟ್ಟಿದ್ದು.
ಓಹೋ ಹೋ ಓಕೆ.
ಸೊ ನಾವು ಪೊನ್ನಂಪೇಟೆ ಅವರು, ಕೂರ್ಗಿನಲ್ಲಿ ಪೊನ್ನಂಪೇಟೆ ಅಂತ ಹೇಳಿ ಜಾಗ. ಅಲ್ಲೇ ಇವರು ಇದು ಕಾಲೇಜ್ ಪಕ್ಕದಲ್ಲೇ ಇವ್ರ ಅಜ್ಜಿ ಮನೆ. ಇವ್ರ ಮಾವಂದ ಅವರೆಲ್ಲ ನಮಗೆ ಗೊತ್ತಿರೋರು ಎಲ್ಲ. ಇವರ ಅಜ್ಜಿ ಮನೆಯವರೆಲ್ಲ ತುಂಬಾ ಹೆಸರು ಇರೋರು. ಅವ್ರ ಮನೆಯಲ್ಲಿ ಹುಟ್ಟಿದ ದರ್ಶನ್ ಒಂದು ಅದೇ ನಮ್ಮ ಕೊಡಗಿನಲ್ಲಿ ಹುಟ್ಟಿದವನು ಇಷ್ಟು ಕೀರ್ತಿ ಇರುವಾಗ ಅವನೆಲ್ಲ ಸ್ವಲ್ಪ ಡೌನ್ ಆಗುವ ನಾವು ಬಿಡೋದಿಲ್ಲಲ್ಲ, ಸ್ವಲ್ಪ ಜೊತೆ ಸೇರ್ಸೋದು ನಮ್ ಕರ್ತವ್ಯ. ಅದ್ ಜೊತೆ ಸೇರ್ಸ್ಕೊಂಡಿದ್ವಿ, ಸ್ವಲ್ಪ ಹೆಗಲು ಕೊಟ್ಟು ಮೇಲೆ ಕೆತ್ತದ್ದು ಸಪೋರ್ಟ್ ನಮ್ಮಿಂದ ಅಷ್ಟೇ ಮಾಡೋಕ್ಕಾಗದು, ಅದು ಮಾಡೋದಷ್ಟೇ.
ಹೌದು ಹೌದು ಹೌದು. ಚಿತ್ರರಂಗದಲ್ಲಿನ ಪ್ರೀತಿ ಹಾಗೂ ಹೀರೋ ಮೇಲಿನ ಪ್ರೀತಿ ಹಾಗೂ ನಿರ್ದೇಶಕರ ಮೇಲಿನ ಪ್ರೀತಿ, ಇವೆಲ್ಲದರ ಜೊತೆಗೆ ತಮ್ಮನ್ನ ಅಭಿಮಾನಿಗಳ ಮೇಲಿರುವ ಪ್ರೀತಿ, ಇವೆಲ್ಲದರ ಜೊತೆಗೆ ತಮ್ಮನ್ನ ತಾವು ಈ ಒಂದು ವಿತರಣೆಯಲ್ಲಿ ಜೋಡಿಸ್ಕೊಂಡು ಹಲವಾರು ಸಿನಿಮಾಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ.
ಅಭಿಮಾನಿಗಳ ಮೇಲಿರೋ ಪ್ರೀತಿ.
ಸಾಕಷ್ಟು ಚಿತ್ರರಂಗ ಮುಂದೆ ಬರೋದಕ್ಕೆ ಕಷ್ಟಪಡ್ತಾ ಇದ್ದಾರೆ ಹಾಗೂ ಇಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ತಮ್ಮ ಎಲ್ಲ ಕೆಲಸಗಳನ್ನ ಇನ್ನೊಂದು 2 ದಿನದಲ್ಲಿ ಇದು ಚಿತ್ರ ಬಿಡುಗಡೆ ಆಗ್ತಾ ಇದೆ. ನಿಮಗೆ ಗೊತ್ತು, ಚಿತ್ರ ಬಿಡುಗಡೆ ಆಗುವ ಹಿಂದಿನ 2 ದಿವಸ, ಒಂದು ವಾರ ಎಷ್ಟು ಕಷ್ಟ ಇರುತ್ತೆ, ಎಷ್ಟೊಂದು ಕೆಲಸಗಳಿರುತ್ತೆ. ಅವೆಲ್ಲ ಕೆಲಸಗಳನ್ನ ಬದಿಗೊತ್ತಿ ನಮ್ಮ ಜೊತೆಗೆ ಬಂದು ಇವತ್ತು ಮಾತಾಡಿದ್ದಾರೆ. ನಮಸ್ಕಾರ ಸರ್, ಧನ್ಯವಾದಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you. ಇದೇ ತರ ಅಭಿಮಾನಿಗಳು ಎಲ್ಲರೂ ಕನ್ನಡ ಚಿತ್ರ ಅಭಿಮಾನಿಗಳು ಖಂಡಿತವಾಗಿ ಈ cinema ನೋಡಿ ಹೆಂಗಸರು ಮಕ್ಕಳು ತುಂಬಾ ಇಷ್ಟಪಡ್ತಾರೆ.
ದಯವಿಟ್ಟು ನೀವು ಕೂಡ ಫೆಬ್ರವರಿ 14ಕ್ಕೆ Namma Preethiya Ramu ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ನೀವು ಎಲ್ಲರೂ ಕೂಡ ಸಂಸಾರ ಸಮೇತರಾಗಿ ಎಲ್ಲರೂ ಕೂಡ ಹೋಗಿ ಈ ಸಿನಿಮಾವನ್ನು ನೋಡಿ ಹರಸ್ರಿ ಅಂತ ನಾನು ಈ ಒಂದು FMC ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಒಂದು ಹಾಡು ಸಾಲದು ಮನಸ್ಸು ಬಿಚ್ಚಲು, ಹೃದಯ ತಾಳದು ನೀ ಕೇಳು.